ಶ್ರೀ ಬಸವೇಶ್ವರರ ಜಾತ್ರಾ ಮಹೋತ್ಸವ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಪುರಾಣ ಪ್ರಾರಂಭಿಸಲ್ಪಟ್ಟಿದ್ದು, ಪುರಾಣ ಪ್ರವಚನಕಾರರಾಗಿ ಶ್ರೀ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಯವರ ಶಿಷ್ಯಂದಿರಾದ ಶ್ರೀ ವೇದಮೂರ್ತಿ ಶೇಖರಯ್ಯ ಶಾಸ್ತ್ರಿಗಳು ಎಸ್ ಮಲಕಸಮುದ್ರಮಠ ರೋಣ, ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ್. ಸಂಗೀತ ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಗವಾಯಿಗಳು ಹಿರೇಮಠ, ಸಾಕಿನ್ ಬಿಳೆಬಾಳ, ತಾಲೂಕು ಕುಂದಗೋಳ. ತಬಲಾ ಸೇವೆ ಶ್ರೀ ರುದ್ರೇಶ್ ಕರಡಕಲ್, ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ್ ಇವರುಗಳ ಸುಮಧುರ ಸಂಗೀತದೊಂದಿಗೆ ಸಾಗಿ ಬಂದ ಪುರಾಣ ಮಂಗಲಗೊಳ್ಳುವುದು. ಕಾರ್ಯಕ್ರಮಗಳು: 9/5/2024ರಂದು ಗುರುವಾರ ನಂದಿಪಟ ಆರೋಪಣ. 10/5/2024 ಶುಕ್ರವಾರ ಬಸವ ಜಯಂತಿ ಕಾರ್ಯಕ್ರಮ, ಮೇಟಿ ಬಂಧುಗಳ ಮನೆಯಿಂದ ಕಳಸ ತರುವುದು. 12/5/2024ರಂದು ರವಿವಾರ ಉಡಿ ತುಂಬುವ ಹಾಗೂ ಕುಂಭೋತ್ಸವ ಪುರಾಣ ಮೆರವಣಿಗೆ ನಂತರ ಪುರಾಣ ಮಂಗಲ ಹಿರೇಮಠದ ವೇದಮೂರ್ತಿಗಳ ನೇತೃತ್ವದಲ್ಲಿ ಮಧ್ಯಾಹ್ನ 12:25ಕ್ಕೆ ಸಲ್ಲುವ ಅಭಿಜಿತ್ ಲಗ್ನದ ಶುಭ ಮುಹೂರ್ತದಲ್ಲಿ ಸಾಮೂಹಿಕ ವಿವಾಹಗಳು, ನಂತರ ಶ್ರೀಗಳಿಂದ ಆಶೀರ್ವಚನ ಮತ್ತು ಮಹಾಗಣಾರಾಧನೆ. ಅಂದೇ ಸಂಜೆಗೆ ಬಸವಣ್ಣ ನೀಲಮ್ಮನವರ ಲಗ್ನ. 13/5/2024 ಸೋಮವಾರ ಸಾಯಂಕಾಲ 5 ಗಂಟೆಗೆ ಸಕಾಲ ವಾದ್ಯ ವೈಭವಗಳೊಂದಿಗೆ ಹಾಗೂ ಸಕಾಲ ಬೀರದಾವಳಿಗಳೊಂದಿಗೆ ಬಹು ವಿಜೃಂಭಣೆಯಿಂದ ಶ್ರೀ ಬಸವೇಶ್ವರರ ರಥೋತ್ಸವವು ಜರುಗುವುದು. ವರದಿ ಮಲ್ಲಪ್ಪ ಜಿ ಸೊಂಟಿ.
ಆ ರಾಶಿಯನ್ನು ಮಾಡಲಿಕ್ಕೆ, ಜೋಳವನ್ನು ಹಸನು ಮಾಡಲಿಕ್ಕೆ, ತೆನೆಯಿಂದ ಬೇರ್ಪಡಿಸಲಿಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಮಲ್ಲಮ್ಮ. ನಮ್ಮ ನಾಡಿನಲ್ಲಿ ಅನೇಕ ಶರಣ ಶರಣೆಯರು ಈ ಕೆಲಸವನ್ನು ಮಾಡ್ಕೋತ ಬಂದರು. ಯಾಕ ಈಗಿನ ಕಾಲ ಅವಾಗಿರ್ಲಿಲ್ಲ, ಅಂದ್ರೆ ಕಾಲದ ಬದಲಾವಣೆ ಆಯ್ತು. ಪ್ರತಿಯೊಬ್ಬರು ಕೂಡ ಬಹಳ ಮುಗ್ಧ ಭಕ್ತಿವಂತರು. ಮಲ್ಲಮ್ಮನೂ ಅಷ್ಟೇ, ಎಂತ ಮುಗ್ಧ ಭಕ್ತಿವಂತ ಇದ್ರು ಅಂದ್ರೆ ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿ ಶ್ರೀಗಿರಿಯ ಪರ್ವತ ಮಲ್ಲಯ್ಯನನ್ನ ಧ್ಯಾನ ಮಾಡದೆ, ಮಲ್ಲಯ್ಯನ ನಾಮಸ್ಮರಣೆ ಮಾಡದೆ, ಮಲ್ಲಯ್ಯನ ನಾಮಸ್ಮರಣೆ, ಭಜನೆ, ಆರಾಧನೆ, ಪ್ರಾರ್ಥನೆ ಇದನ್ನ ಮಾಡದೆ ಮಲ್ಲಮ್ಮ ಮುಂದೊಂದು ಕೆಲಸ ಕೂಡ ಮಾಡ್ತಿರ್ಲಿಲ್ಲ. ಇದಕ್ಕ ಮುಗ್ಧವಾದ ಅಪಾರ ಭಕ್ತಿ ಅಂತ ಕರೀತಾರೆ. ಹಿಂಗಿರ್ಬೇಕು ಭಕ್ತಿ ಅಂದ್ರೆ. ಒಂದು ಊರೊಳಗೆ ಹಿಂಗ ಪುರಾಣ ನಡೆದಿರ್ತಂತೆ ನೋಡಿ, ಭಕ್ತಿ ಅನ್ನೋದು ಹೆಂಗಿರುತ್ತೆ. ಹಿಂಗ ಪುರಾಣ ನಡೆದಿತ್ತು. ಪುರಾಣ ನಡೆದಾಗ ಪುರಾಣಿಕರು ತಮ್ಮಷ್ಟಕ್ಕೆ ತಾವು ಪುರಾಣ ಪ್ರವಚನ ಮಾಡ್ತಿದ್ರು. ಪ್ರವಚನ ಮಾಡುವಾಗ ಅವರು ರಾಮಾಯಣದೊಳಗೆ ಒಂದು ಕಥೆ ಬರುತ್ತೆ.
ಅಂತ ಒಂದು ಕಥೆಯನ್ನು ಪ್ರಾರಂಭ ಮಾಡಿ ರಾಮಾಯಣದೊಳಗ ರಾವಣ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋದ ಎನ್ನುವಂತ ಪ್ರಸಂಗದ ಕಥೆಯನ್ನ ಹೇಳಿದರು ಪುರಾಣಿಕರು. ಪುರಾಣಕ್ಕೆ ಬಂದಂತವ ಅದ್ರಾಗ ಒಬ್ಬ ಅಜ್ಜ ಮುದುಕ ನೋಡಿದ, ಕೇಳಿದ, ಬಹಳ ದೂರದಿಂದ ಕಟ್ಟಿ ಮೇಲೆ ಕುತ್ಕೊಂಡು ಕೇಳಿದ. ಕೇಳಿದಾಗ ಪುರಾಣದೊಳಗ ಶಾಸ್ತ್ರಿಗಳವರು ಪ್ರವಚನ ಬರುವಾಗ ಅವ ಅಜ್ಜ ಕೇಳಿದ, ಅಲ್ರಿ ಸೀತಾಮಾತೆಯನ್ನ ರಾವಣ ಅಪಹರಿಸಿಕೊಂಡು ಹೋದ ಅಂತ ಅಲ್ಲ, ಮತ್ತ ನೀವದಿರಿ ಗಾಯಕರು ತಬಲಾವಾದಕರು ಇಷ್ಟು ಜನ ಅದರ ಒಬ್ಬರನ್ನು ತಡಿಬೇಕಿಲ್ಲ, ಆ ಸೀತಾಮಾತೆಯನ್ನ ಕಾಪಾಡಬೇಕಿಲ್ಲ ಅಂತ ಆ ಮುದುಕ ಪುರಾಣಿಕರಿಗೆ ಕೇಳಿದ್ರಿ. ಎಲ್ಲಿಗೆ ಬಂದ? ಅವ್ರ ರೂಮಿಗೆ ಬಂದ. ಅಲ್ರಿ ನಿಮ್ಗೆ ತಿಳಿತೈತಿ, ನಿಮ್ಗೆ ಏನೆಲ್ಲ ವ್ಯವಸ್ಥೆ ಅದಾವ, ಕಾಪಾಡ್ಬೇಕ್ರಿ, ಯಾಕೆ ಕಾಪಾಡ್ಲಿಲ್ಲ, ಎಲ್ಲಿ ಹೋದ್ರು ಹೇಳ್ರಿ, ಎಲ್ಲಿ ಹೋದ್ರು ಹೇಳ್ರಿ ಅಂತ ಆ ಜನಕ್ಕೆ ಹೇಳ್ರಿ ಆ ಮುದುಕ. ಇವ್ರು ಪುರಾಣಿಕರು ಅಂದ್ರೆ ಇದು ಒಳ್ಳೆ ಗಿರಾಕಿ ಪ್ರಾರಂಭ ಆಗ್ತದ ನಮ್ಗೆ. ಯಾರು ಗಲಾಟೆ ಮಾಡಬೇಡ್ರಿ, ಗಲಾಟೆ ಮಾಡಬೇಡ್ರಿ, ಮಾತಾಡಬೇಡ್ರಿ, ದಯವಿಟ್ಟು. ಮಾತಾಡಿ ಕಂಡು ಬಿತ್ತು ನಮಗ. ನಾವು ಪುರಾಣ ಪ್ರಸಂಗದೊಳಗೆ ಏನೋ ಹೇಳುವಂಗ ಹೇಳಿವಿ, ಇದು ಅಜ್ಜ ಯಾ ಕಡೆ ಹೋಗ್ಯಾರ, ನಾನು ಕಾಪಾಡ್ತೀನಿ, ಎಲ್ಲಿ ಹೋಗ್ಯಾರ? ಅವ್ರಂದ್ರು ಪುರಾಣಿಕರು, ಇಲ್ಲ ಇಟ್ಗಿ ರೋಡಿಗೆ ಹಿಡ್ಕೊಂಡು ಹೋಗ್ಬಿಟ್ಟಾರ ನೋಡ್ರಿ, ಇಟ್ಗಿ ರೋಡಿಗೆ ಹೋದ್ರು, ಹಿಂಗ ಸೀತಾಮಾತೆ ಹಿಂಗ ಹೋದ್ಲು, ರಾವಣ ಹಿಂಗ ಹೋದ, ನಮಗ್ ಕಾಪಾಡಕ್ ಆಗ್ಲಿಲ್ಲ, ಅದೇ ನಾ ಕಾಪಾಡ್ಕೊಂಡು ಬರ್ತೀನಿ ಆಗ್ಲಿ ಅಂತ ಮುದುಕ. ಇವ್ರು ಪುರಾಣಿಕರು ನಗಾಕತ್ತ, ಏನೋ ಅಜ್ಜನ ಮುಗ್ದು ಭಕ್ತಿ ಇದು, ವಯಸ್ಸು ಒಂದು ಆಗೈತಿ, ಏನೇ ಇರ್ಲಿ ಬಿಡ ಅಂತೇಳಿ ಬಿಟ್ರಿ. ಇವ್ರು ಮುದುಕ ಸುಮ್ಮನೆ ಬಿಡ್ಲಿಲ್ರಿ. ಇವತ್ತು ಸೀತಾಮಾತೆಯನ್ನ ಅಪಹರಿಸಿರುವಂತ ರಾವಣನಿಂದ ಸೀತೆಯನ್ನು ನಾ ಕಾಪಾಡಬೇಕನ್ನೋದು ಒಂದು ಭಕ್ತಿ ಅವನು. ನಡ್ಕೋತ ನಡ್ಕೋತ ಹೊಂಟನ್ರಿ. ಹೋಗುವಾಗ ಇದನ್ನು ನೋಡಿರುವಂತ ಕೈಲಾಸದ ಅಧಿಪತಿ ಪರಮೇಶ್ವರ ಪಾರ್ವತಿ ಇಬ್ರು ನೋಡಿದ್ರು. ಪರಮೇಶ್ವರ ಅಂತಾನ, ಎಲೆ ಸತಿಯೇ ಪಾರ್ವತಿಯೇ ನೋಡು, ಆತನಲ್ಲಿ ಎಂತ ಮುಗ್ಧ ಭಕ್ತಿ ಅದ ಅಂದ್ರೆ ಕೇವಲ ಪುರಾಣದೊಳಗ ಹೇಳಿದ ಮಾತನ್ನ ಕೇಳಿ ಆತ ಭಕ್ತಿವಂತನಾಗಿದ್ದ. ನಮ್ಮ ಕರುನಾಡ ಪತ್ರಿಕೆಯ ರಿಪೋರ್ಟರ್ ಬಂದಾರೆ, ಅವ್ರು ನಮಗೊಂದು ಪ್ರಶ್ನೆಯನ್ನು ಮಾಡಿದ್ರು. ಪುರಾಣ ಕೇಳೋದ್ರಿಂದ ಗುರುಗಳ ಏನೋ ಅನ್ಯತಾ ಭಾವಿಸಬೇಡ್ರಿ, ಪುರಾಣ ಕೇಳೋದ್ರಿಂದ ಲಾಭಗಳು ಏನಾಗ್ತಾವ ಅನ್ನುವಂಥದ್ದನ್ನ ನಮ್ಮ ಜನರಿಗೆ ಒಂದಿಷ್ಟು ತಿಳಿಸ್ರಿ ಅಂತ ಅವ್ರು ಅಭಿಮಾನಪೂರ್ವಕವಾಗಿ ಕೇಳಿದ್ರು. ಅದೇನು ತಪ್ಪಲ್ಲ, ಅವ್ರು ಕೇಳಿದ್ದೇನು ತಪ್ಪಲ್ಲ ನೋಡಿ. ಅದಕ್ಕೆ ಅವ್ರು ಹೇಳಿದ್ದಕ್ಕಾಗಿ ಉದಾಹರಣೆ ಹೇಳಕತ್ತೀನಿ. ಪುರಾಣ ಕೇಳಿದ್ರೆ ಏನ್ ಲಾಭ ಆಗ್ತದ, ಪುರಾಣ ಕೇಳಿದ್ರೆ ಏನ್ ಲಾಭ ಆಗ್ತದ? ಪುರಾಣವನ್ನ ಕೇಳೋಣ ಮುದುಕ, ಏ ಆ ಪರಮೇಶ್ವರ ಪಾರ್ವತಿ ಮಾತಾಡ್ತಾರೆ ನೋಡು. ಅವರಲ್ಲಿ ಎಂತ ಭಕ್ತಿ ಅದ ಅಂದ್ರೆ, ಆ ಮುದುಕಗೂ ವಯಸ್ಸಾಗಿದ ಪಾರ್ವತಿ ಆತ ಎಲ್ಲಿವರೆಗೆ ಸಿಗೋದಿಲ್ಲ ಅಲ್ಲಿವರೆಗೂ ಹೋಗೇ ಹೋಗ್ತಾನೆ, ಹುಡ್ಕಾಡ್ಕೋತ ಹುಡ್ಕಾಡ್ಕೋತ. ಇನ್ಮೇಲೆ ಆ ಭಕ್ತನನ್ನ ನಾವು ಕಾಯಿಸೋದು ಬೇಡ. ಮತ್ ಪಾರ್ವತಿ ಅಂತಾಳ, ಅದಕ್ಕೆ ನಾನೇನ್ ಮಾಡ್ರಿ ಅಂದ್ರು. ಏನಿಲ್ಲ, ನೀನು ಸೀತೆಯಾಗು, ನೀನು ಸೀತಾಮಾತೆಯ ರೂಪವನ್ನು ಧರಿಸು, ನಾನು ರಾವಣನ ರೂಪವನ್ನು ಧರಿಸ್ತೀನಿ. ಇಬ್ರು ಏಕಕಾಲದೊಳಗನ ಭೂಲೋಕದ ಕನ್ನಡ ನಾಡಿನ ಇಟಗಿಯ ಸಮೀಪದಲ್ಲಿ ಒಂದು ರಸ್ತೆ ಒಳಗೆ ನಾವೆಲ್ಲ ಪ್ರತ್ಯಕ್ಷರಾಗೋಣ. ಮುಂದೆ ಆ ಮುದುಕ ಏನದಾನ, ಆತ ಬರೋ ದಾರಿ ಒಳಗೆ ನಾವು ನಿಂತ್ಕೊಂಡಿವಿ ಅಂದ್ರೆ ಅವರಿಗೆ ನಾ ಭೇಟಿ ಆಗ್ತೀನಿ, ನನ್ನಿಂದ ನಿನ್ನಿಂದ ಬೇರ್ಪಡಿಸಿ ನಿನ್ನ ಕಾಪಾಡ್ತಾನ, ಆತನಿಗೂ ಕೂಡ ನೆಮ್ಮದಿ ಸಿಗುತ್ತದ. ಅಷ್ಟು ಮಾಡೋಣ ಅಂತ ಪರಮೇಶ್ವರ. ಆಗ್ಲಿ ಬಿಡ್ರಿ, ನೀವ್ ಹೇಳ್ದಂಗ ಆಗ್ಲಿ ಶಿವನೇ ಅಂತ ಪಾರ್ವತಿ ಒಪ್ಕೊಳ್ತಾಳೆ. ಮುಂದೆ ನೋಡಿ, ಮುದುಕ ಹೊರಟಿದ್ದ ಇಟಗಿ ರೋಡ್ ಹಿಡ್ಕೋತ ಹೊರಟಾನ. ಸಾಕ್ಷಾತ್ ಪಾರ್ವತಿ ನಿಜವಾದ ಯಾವ ಸೀತಾಮಾತೆಯ ರೂಪವನ್ನು ಧರಿಸ್ತಾರೆ, ಪರಮೇಶ್ವರ ರಾವಣನ ರೂಪವನ್ನು ಧರಿಸಿ ಸಾಕ್ಷಾತ್ ಈ ಭೂಲೋಕದೊಳಗೆ ಪ್ರತ್ಯಕ್ಷರಾಗ್ತಾರೆ, ಪ್ರತ್ಯಕ್ಷರಾಗ್ತಾರೆ, ಪ್ರತ್ಯಕ್ಷರಾಗ್ತಾರೆ. ಮುಂದೆ ಅದ ದಾರಿ ಹಿಡ್ಕೊಂಡು ಮುದುಕ ಬಂದ. ಇವ ಪಾರ್ವತಿ ಪರಮೇಶ್ವರ ಅಪರಾವತಾರದ ರೂಪ ಅಂದ್ರೆ ಸೀತಾಮಾತೆ ರಾವಣನ ರೂಪ ಧರಿಸಿದ್ರಲ್ಲ, ಕೈ ಹಿಡಿದ ಆಕೆಯನ್ನ ಅಪಹರಿಸಿಕೊಂಡು ಹೋಗುವ ರೀತಿ ಒಳಗೆ ಹೊರಟಿದ್ದ. ಅವಾಗ ಈ ಮುದುಕ ಬಂದು ಹಿಡ್ಕೊಂಡ, ನೋಡು ನಾನು ಕಾಪಾಡಿದೆ ಬಿಡು, ಸೀತಾಮಾತೆಯನ್ನು ಬಿಡು, ರಾವಣ ಬಿಡು, ಆಕೆಗೆ ಕಷ್ಟ ಕೊಡಬೇಡ, ಆಕೆಗೆ ಕಷ್ಟ ಕೊಡಬೇಡ ಅಂತ ಸೀತಾಮಾತೆಯನ್ನು ಬಿಡಿಸ್ಕೋಬೇಕಂತ ಸೀತೆಯನ್ನ ಕೈ ಹಿಡಿದು ರಾವಣನು ಕೈ ಹಿಡಿದ ಸೀತೆಯನ್ನ ಪರಮೇಶ್ವರನ ರೂಪದೊಳಗೆ ಬಂದಂತಹ ಆ ರಾವಣನನ್ನ ಬೇರ್ಪಡಿಸಿ ಇಬ್ಬರಿಂದ ಇಬ್ಬಾಗ ಮಾಡಿಕೊಂಡು ಬೇರೆ ಮಾಡಿಕೊಂಡು ಸೀತಾಮಾತೆಯನ್ನು ನಾ ಕಾಪಾಡಿದೆ, ಕಾಪಾಡಿದೆ, ಕಾಪಾಡಿದೆ ಅಂತ ಸಂತೋಷ ಪಡುವಾಗ ಸೀತಾಮಾತೆಯ ಮತ್ತು ರಾವಣನ ರೂಪದೊಳಗೆ ಬಂದಂತ ಸಾಕ್ಷಾತ್ ಪಾರ್ವತಿ ಪರಮೇಶ್ವರರು ಆ ಮುದುಕನಿಗೆ ತಮ್ಮ ನಿಜ ರೂಪವನ್ನು ತೋರಿಸ್ತಾರೆ, ನಿಜ ರೂಪವನ್ನು ತೋರಿಸ್ತಾರೆ. ಸಾಂಬದೇವ ಪಾರ್ವತೇಶ್ವರ ಮುದುಕಂದ, ಇದೇನಿದೆ ಆಶ್ಚರ್ಯ, ಬಹಿರಂಗದೊಳಗೆ ಸೀತಾಮಾತೆ ರಾವಣ ಅಂತ ಕಾಣುವಂತವರು ಏಕಕಾಲದೊಳಗೆ ನಾನು ನಿಮ್ಮನ್ನ ಮುಟ್ಟಿ ಬೇರ್ಪಡಿಸಿದಾಗ ನೀವು ಪರಮೇಶ್ವರ ಪಾರ್ವತಿ ಆಗಿದೆ ಅಂದ್ರೆ ನನಗೆ ಆಶ್ಚರ್ಯ ಆಗಿದೆ, ನಾನು ಭಾಗ್ಯವಂತ, ಭಾಗ್ಯವಂತ, ಭಾಗ್ಯವಂತ ಅಂತ ಭಾವಿಸಿದ. ಆಗ ಪರಮೇಶ್ವರ ಪಾರ್ವತಿ ಅಂತಾರೆ, ಅಜ್ಜ ನಿನ್ನ ಮುಗ್ಧ ಭಕ್ತಿ ಪುರಾಣವನ್ನ ಕೇಳಿ ಕೇವಲ ಕೇಳುವಂತಹ ಜ್ಞಾನ ಅಷ್ಟೇ ಅಲ್ಲ, ಅದನ್ನ ಮನಸ್ಸಿನೊಳಗೆ ಇಟ್ಟುಕೊಂಡು ಭಕ್ತಿಪೂರ್ವಕವಾಗಿ ನೀನು ಆ ಸೀತೆಯನ್ನ ಆ ರಾವಣನನ್ನ ಕಾಣಬೇಕಂತ ನೀ ಬರ್ತಿದ್ದಿ. ನಿನ್ನ ಸಲುವಾಗಿ ಇನ್ನೇನು ಬಹಳ ಕಷ್ಟ ಪಡಬಾರ್ದಂತ ನಿನ್ನ ಭಕ್ತಿಯನ್ನು ಕೂಡ ಈಡೇರಿಸಬೇಕಂತ ನಾವೇ ಸ್ವತಃ ರಾಮನ ಸೀತಾಮಾತೆಯಾಗಿ ನಿನ್ನ ಮುಂದೆ ನಾವು ಬಂದೀವಿ ಎನ್ನುವಂತ ಮಾತನ್ನು ಪರಮೇಶ್ವರ ಹೇಳಿ ಆ ಮುದುಕನಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಇದಕ್ಕೆ ಮುಗ್ಧ ಭಕ್ತಿ ಅಂತ ಕರೀತಾರೆ. ಅದಕ್ಕೆ ಪುರಾಣ ಕೇಳೋದ್ರೊಳಗೂ ಕೂಡ ಶ್ರದ್ಧೆ ಇರಬೇಕು. ಏನೋ ಮನೆಯೊಳಗೆ ಕುಂದ್ರಲಾರ್ದ ಬಂದಿದ್ದು ಇಲ್ಲಿ ಏನೋ ಕೇಳಿ ಏನೋ ಹೋಗೋದಂತಲ್ಲ, ಶಾಂತ ರೀತಿಯಿಂದ ಸಮಾಧಾನದಿಂದ. ಅದಕ್ಕೆ ನಾ ಯಾಕೆ ಹೇಳಿದ್ರೆ ಸಮಾಧಾನ ಇರಬೇಕು, ಮಾತು ಮೌನವಾಗಿರ್ಬೇಕು. ಅವಾಗ ಮಾತಾಡಿದ್ರೆ ಏನ್ ಸಿಗ್ತದೆ? ಬಹಳ ಬರೇ ಮಾತು ಮಾತು ಮಾತು, ಎಲ್ಲಿ ನೋಡ್ತಾರೆ ಅಲ್ಲಿ ಮಾತು. ಅದಕ್ಕೆ ಅವ್ರು ಏನ್ ಹೇಳ್ಯಾರ ಅಂದ್ರೆ ಹಿಂದಿನ ಹಿರಿಯರು ನಿಮ್ಗೆ ಮಾತೇರು ಅಂತ ಕರೆದು ಬಿಟ್ರಿ. ನೀವು ಹೆಣ್ಮಕ್ಳು ಭಾಳ ಮಾತಾಡ್ತಾರಂತ ಮಾತೇರು ಅಂತ ಕರೆದ್ರು. ಅಂದ್ರೆ ಮಾತಿಗಾರರು ನೀವು. ಅಂತಹ ಮಲ್ಲಮ್ಮ ಎಲ್ಲಾ ನೋವುಗಳನ್ನು ಅನುಭವಿಸಿದ್ರು. ಎಷ್ಟು ಸಮಾಧಾನ ಇದ್ರು ಮಲ್ಲಮ್ಮ ಅಂದ್ರೆ, ಏನ್ ಯಾರೇ ಬಂದು ಅಂದ್ರು, ಬೈದ್ರು, ಹೊಡೆದ್ರು, ಬಡದ್ರು ಸಹಿತ ಮಲ್ಲಯ್ಯ ನಾನು ಮಲ್ಲಯ್ಯ. ಆತನಿಲ್ಲದ ಜಗವಿಲ್ಲ. ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ಕೂಡಲ ಸಂಗಮ ದೇವ ಸರ್ವ ಭರಿತನಾಗಿ ಅನ್ನುವಂಥ ಮಾತನ್ನ ಬಸವಣ್ಣನವರು ಹೇಳ್ತಾರೆ. ವಿಶ್ವತೋ.